ಪ್ರಿಯ ಸ್ನೇಹಿತರೆ ನಮಸ್ಕಾರ. ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ವಾಹನ ಸವಾರರಿಗೆ ಗುಡ್ ನ್ಯೂಸ್, ಇನ್ಮುಂದೆ ಫಾಸ್ಟ್ಯಾಗ್ ಇರೋದಿಲ್ಲ, ಕೇಂದ್ರ ಸರ್ಕಾರದ ಮಹತ್ವದ ನಿರ್ಧಾರ. ಹೌದು ಸ್ನೇಹಿತರೆ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಫಾಸ್ಟ್ಯಾಗ್ನ ಬದಲಿಗೆ ಕೇಂದ್ರ ಸರ್ಕಾರ ಹೊಸದಾಗಿ ಜಾರಿಗೆ ತರ್ತಾ ಇರತಕ್ಕಂತಹ GPS toll system, GPS ಆಧಾರಿತ ಟೋಲ್ ವ್ಯವಸ್ಥೆಯ ಬಗ್ಗೆ ನಾನು ನಿಮ್ಮೊಂದಿಗೆ ಈ ಒಂದು ಸಂಚಿಕೆಯಲ್ಲಿ ಸಂಪೂರ್ಣವಾಗಿರತಕ್ಕಂತಹ ಮಾಹಿತಿಯನ್ನು ಹಂಚಿಕೊಳ್ಳಿದ್ದೇನೆ. ದಯಮಾಡಿ ಇದುವರೆಗೂ ಯಾರು ಕೂಡ ನನ್ನ ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮೆಲ್ಲರಲ್ಲೂ ಕೂಡ ವಿನಂತಿಯನ್ನು ಮಾಡಿಕೊಳ್ತಾ, ಹಾಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸಂಪೂರ್ಣ ಮಾಹಿತಿಗಾಗಿ ಅಂತೇಳಿ ಹೇಳ್ತಾ, ಸ್ನೇಹಿತರೆ, ನಾವು ಇಷ್ಟು ದಿನಗಳ ಕಾಲ ಫಾಸ್ಟ್ಯಾಗನ್ನು ಬಳಕೆಯನ್ನು ಮಾಡ್ಕೊಳ್ತಾ ಇದ್ವಿ. ಇನ್ಸ್ಟೆಡ್ ಆಫ್ ಫಾಸ್ಟ್ಯಾಗ್ ಕೇಂದ್ರ ಸರ್ಕಾರ GPS toll ಸಿಸ್ಟಮನ್ನು ಜಾರಿಗೆ ತರ್ತಾ ಇರ್ತಕ್ಕಂಥದ್ದು. ಇದೇ ಏಪ್ರಿಲ್ 2024ರ ನಂತರ ಕೆಲವೊಂದು ಹೈವೇಗಳಲ್ಲಿ ಪೈಲಟ್ ಪ್ರಾಜೆಕ್ಟ್ಗಳಾಗಿ ಈ ಒಂದು GPS toll ಸಿಸ್ಟಮನ್ನು ಕೇಂದ್ರ ಸರ್ಕಾರ ಜಾರಿಗೆ ತರ್ತಾ ಇರ್ತಕ್ಕಂಥದ್ದು. GPS toll system ಜಾರಿಗೆ ಬಂದ ನಂತರ ವಾಹನ ಸವಾರರಿಗೆ ಯಾವ ರೀತಿಯಾಗಿರ್ತಕ್ಕಂತಹ ಉಪಯೋಗ ಆಗುತ್ತೆ, ಇದರಿಂದ ಆಗ್ತಾ ಇರ್ತಕ್ಕಂತಹ ಮಹತ್ವದ ಬದಲಾವಣೆಗಳೇನು ಮತ್ತು ಲಾಭಗಳೇನು ಎಂಬುದರ ಬಗ್ಗೆ ನಾವು ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ವಾಹನ ಚಾಲಕರು ಈಗೇನು ಪ್ರೆಸೆಂಟ್ ಅಸ್ತಿತ್ವದಲ್ಲಿ ಇರ್ತಕ್ಕಂತಹ ಫಾಸ್ಟ್ಯಾಗನ್ನು ರೀಚಾರ್ಜನ್ನು ಮಾಡಬೇಕಾಗಿತ್ತು. ಸಾಕಷ್ಟು ನಗದು ಬ್ಯಾಲೆನ್ಸ್ಗಳನ್ನು ಹೊಂದಿರಬೇಕಾಗಿತ್ತು. ಎಷ್ಟೋ ಬಾರಿ ನಾವುಗಳು ಆ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡದೆ ನಾವು ಟೋಲ್ಗಳಲ್ಲಿ ನಾವು ಪರದಾಡಿದ್ದು ಕೂಡ ಉಂಟು. ಪ್ರತಿ ಬಾರಿಯೂ ಅಂತಹ ತಲೆನೋವುಗಳಿಲ್ಲದೆ ಫಾಸ್ಟ್ಯಾಗ್ಗಳಿಂದ ದೂರ ಉಳಿದು GPS ಆಧಾರಿತ ಟೋಲ್ ವ್ಯವಸ್ಥೆಗೆ ನಾವು ಬದಲಾದರೆ ಖಂಡಿತವಾಗ್ಲೂ ಸಹ ಅದರಿಂದ ಹೆದ್ದಾರಿಗಳ ಪ್ರಯಾಣವನ್ನು ವೇಗ ಮತ್ತು ಸುಲಭವನ್ನು ಈ ಒಂದು GPS toll ಸಿಸ್ಟಮಿಂದ ಮಾಡ್ಬೋದು. ಏನು ಈಗ ಪ್ರೆಸೆಂಟ್ಲಿ ಯೂಸ್ ಮಾಡ್ತಾ ಇರ್ತಕ್ಕಂತಹ ಫಾಸ್ಟ್ಯಾಗ್ಗಳು ಎಲೆಕ್ಟ್ರಾನಿಕ್ ಟ್ಯಾಗ್ಗಳಾಗಿರ್ತಕ್ಕಂಥದ್ದು. ಈ ಒಂದು ಎಲೆಕ್ಟ್ರಾನಿಕ್ ಟ್ಯಾಗ್ಗಳ ಮೂಲಕ ವಾಹನ ಚಾಲಕರುಗಳು ಟೋಲ್ ಪ್ಲಾಜಾಗಳಲ್ಲಿ ನಿಲ್ಲಿಸಿಬಿಟ್ಟು ಹಣವನ್ನು ಪಾವತಿಯನ್ನು ಮಾಡಬೇಕಾಗಿತ್ತು. ಸಂಚಾರ ದಟ್ಟಣೆ ಹಾಗೂ ಕಾಯ್ತಕ್ಕಂತಹ ಸಾಕಷ್ಟು ವಿಫಲತೆಗಳನ್ನು ನಾವು ಟೋಲ್ಗಳಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ವಾಹನ ಚಾಲಕರು ಕಡಿಮೆ ಬ್ಯಾಲೆನ್ಸನ್ನು ಹೊಂದಿರತಕ್ಕಂಥದ್ದು ಹಾಗೂ ಇನ್ನಿತರೆ ಆಗಿರತಕ್ಕಂತಹ ತಾಂತ್ರಿಕ ದೋಷಗಳನ್ನು, ತಾಂತ್ರಿಕ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಕ್ಕಂಥದ್ದು. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ GPS ಆಧಾರಿತ ಟೋಲ್ ವ್ಯವಸ್ಥೆಯನ್ನು ಭಾರತ ಸರ್ಕಾರ ಇವಾಗ ಜಾರಿಗೆ ತರ್ತಾ ಇರ್ತಕ್ಕಂಥದ್ದು. ಏನಿದು GPS toll ವ್ಯವಸ್ಥೆಯ ಒಂದು ವಿಶೇಷತೆಯನ್ನು ನಾವು ಗಮನಿಸ್ತಾ ಹೋಗೋದಾದರೆ, GPS ಆಧಾರಿತ ಟೋಲ್ ವ್ಯವಸ್ಥೆ ಹೊಸ ತಂತ್ರಜ್ಞಾನವಾಗಿರ್ತಕ್ಕಂಥದ್ದು. ಇದನ್ನು ಈಗ ಪ್ರಸ್ತುತ ಮುಂಬೈನ ಅಟಾಲ್ ಸೇತುವಿನಂತಹ ಹಾಗೂ ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ಹೈವೇಗಳಂತಹ ರಸ್ತೆಗಳಲ್ಲಿ ಪರೀಕ್ಷೆಯನ್ನಾಗಿ ಮಾಡಲಾಗ್ತಾ ಇದೆ. ಪೈಲಟ್ ಪ್ರಾಜೆಕ್ಟ್ಗಳ ಮೂಲಕ ಈ ಒಂದು GPS ಆಧಾರಿತ ಟೋಲ್ ವ್ಯವಸ್ಥೆಯನ್ನು ಜಾರಿಗೆ ಇದೇ ಏಪ್ರಿಲ್ 2024ರ ನಂತರ ಕೇಂದ್ರ ಸರ್ಕಾರ ಜಾರಿಗೆ ತರ್ತಾ ಇರ್ತಕ್ಕಂಥದ್ದು. ಯಾವ ರೀತಿಯಾಗಿ GPS ಆಧಾರಿತ ಟೋಲ್ ತಂತ್ರಜ್ಞಾನ, GPS ಆಧಾರಿತ ಈ ಒಂದು ಟೋಲ್ ವ್ಯವಸ್ಥೆ ಕೆಲಸವನ್ನು ಮಾಡುತ್ತೆ ಅಂತೇಳಿ ನಾವು ಗಮನಿಸೋದಾದರೆ, ವಿಶೇಷ ಕ್ಯಾಮರಾಗಳೊಂದಿಗೆ ಚಲಿಸುವ ವಾಹನಗಳ ನಂಬರ್ ಪ್ಲೇಟ್ಗಳನ್ನು ಈ ಒಂದು GPS ಆಧಾರಿತ ಟೋಲ್ ಈ ಹೊಸ ತಂತ್ರಜ್ಞಾನ ಸ್ಕ್ಯಾನ್ ಮಾಡುತ್ತೆ. ಸ್ಕ್ಯಾನ್ ಮಾಡೋದ್ರ ಮೂಲಕ ಇದು ಕಾರ್ಯವನ್ನು ನಿರ್ವಹಿಸುತ್ತೆ. ನಾವೇನು ANPR ಏನು ಕ್ಯಾಮ್ರಾವನ್ನು ನಾವು ಹೇಳ್ತೀವಿ, ಈ ಒಂದು ಕ್ಯಾಮ್ರಾದ ಮೂಲಕ ಸ್ವಯಂಚಾಲಿತ ನಂಬರ್ ಪ್ಲೇಟ್ಗಳನ್ನು ರೆಕಗ್ನೈಸ್ ಮಾಡ್ತಕ್ಕಂತಹ ANPR ತಂತ್ರಜ್ಞಾನದೊಂದಿಗೆ GPS ಆಧಾರಿತ ಟೋಲ್ ಕಾರ್ಯವನ್ನು ನಿರ್ವಹಣೆಯನ್ನು ಮಾಡುತ್ತೆ. ಈ ಒಂದು ವ್ಯವಸ್ಥೆಯಲ್ಲಿ ವಾಹನ ನೋಂದಣಿಗೆ ನಾವೇನು ಯಾವ ಬ್ಯಾಂಕ್ ಖಾತೆಯನ್ನು ಲಿಂಕ್ ಮಾಡಿರ್ತೀವಿ, ಆ ಬ್ಯಾಂಕ್ ಖಾತೆಯಿಂದ ಮೊತ್ತವನ್ನು ಡೆಬಿಟ್ ಮಾಡಲಾಗುತ್ತೆ. ಹಾಗಾಗಿ ಈ GPS ಆಧಾರಿತ ಟೋಲ್ ವ್ಯವಸ್ಥೆಯಿಂದ ಅನೇಕ ರೀತಿಯಾಗಿರ್ತಕ್ಕಂತಹ ಪ್ರಯೋಜನಗಳನ್ನು ಇದು ಕೊಡ್ತಾ ಹೋಗುತ್ತೆ. GPS toll ಸಂಗ್ರಹ ವ್ಯವಸ್ಥೆ ಲಭ್ಯವಾದ ನಂತರ ಏನು ನಾವು ಟೋಲ್ ಪ್ಲಾಜಾಗಳಲ್ಲಿ ವಾಹನಗಳ ವೇಗವನ್ನು ನಿಧಾನ ಮಾಡಿ ಅಲ್ಲಿ ನಾವು ವಾಹನಗಳನ್ನು ನಿಲ್ಲಿಸಿ ಫಾಸ್ಟ್ಯಾಗ್ನ ಮೂಲಕ ನಾವು ನಮ್ಮ ಏನು ಟೋಲನ್ನು ಕಟ್ಟಿ ಮುಂದೆ ಹೋಗಬೇಕಾಗಿತ್ತು. ಇದು ಇನ್ನು ಮುಂದೆ ಇರೋದಿಲ್ಲ. ಪ್ರಯಾಣದ ಸಮಯವನ್ನು ಇದು ಉಳಿತಾಯವನ್ನು ಮಾಡುತ್ತೆ. ಹಾಗೆಯೇ ಇನ್ನು ಮುಂದೆ ವಾಹನ ಚಾಲಕರು ಫಾಸ್ಟ್ಯಾಗ್ಗಳನ್ನು ರೀಚಾರ್ಜ್ ಮಾಡ್ತಕ್ಕಂತಹ, ಫಾಸ್ಟ್ಯಾಗ್ಗೆ ಸಾಕಷ್ಟು ಬ್ಯಾಲೆನ್ಸ್ಗಳ ಬಗ್ಗೆ ಚಿಂತೆಯನ್ನು ಮಾಡ್ತಕ್ಕಂತಹ ಒಂದು ಅವಕಾಶ ಇರೋದಿಲ್ಲ. ಇದು ಬಳಕೆದಾರರ ಒಂದು ಅನುಭವವನ್ನು ಸುಧಾರಿಸುತ್ತೆ ಹಾಗೂ ವಾಹನಗಳು ಯಾವುದೇ ರೀತಿಯಾಗಿರ್ತಕ್ಕಂತಹ ಅಡೆತಡೆ ಇಲ್ಲದೇ ಚಾಲನೆಯನ್ನು ಮಾಡುವುದನ್ನು ಮುಂದುವರಿಸ್ಬೋದು. ಇದರಿಂದ ಸಂಚಾರ ಸುಗಮ ಆಗುತ್ತೆ. ಯಾವುದೇ ರೀತಿಯಾಗಿರ್ತಕ್ಕಂತಹ ಹೈವೇಗಳಲ್ಲಿ ಸಂಚಾರದ ಸಮಸ್ಯೆಗಳು ಉಂಟಾಗೋದಿಲ್ಲ ಈ ಒಂದು GPS ಟೋಲ್ ಸಿಸ್ಟಮ್ಗಳಿಂದ. GPS toll system ಜಾರಿಗೆ ಬಂದ ನಂತರ ಫಾಸ್ಟ್ಯಾಗ್ಗಳು ಮಾಯವಾಗ್ಬಿಡ್ತವ ಅಂತೇಳಿ ನೋಡೋದಾದರೆ ಖಂಡಿತ ಇಲ್ಲ. GPS ಆಧಾರಿತ ಟೋಲ್ ವ್ಯವಸ್ಥೆಯು ಫಾಸ್ಟ್ಯಾಗ್ಗಳನ್ನು ಸಂಪೂರ್ಣವಾಗಿ ಬದಲಾಯಿಸ್ತಕ್ಕಂತಹ ಸಾಧ್ಯತೆ ಈ ಒಂದು ಪ್ರಾರಂಭಿಕ ಹಂತದಲ್ಲಿ ಅಷ್ಟು ಕಾಣ್ಬರೋದಿಲ್ಲ. ಯಾಕಂದರೆ ನಾವು ಪ್ರಮುಖ ರಸ್ತೆಗಳಲ್ಲಿ ಅಥವಾ ಹೈವೇಗಳಲ್ಲಿ ಮಾತ್ರ ಇದನ್ನು GPS ಸಿಸ್ಟಮನ್ನು, GPS toll ಸಿಸ್ಟಮನ್ನು ಬಳಕೆಯನ್ನು ಮಾಡ್ಬೋದು. ಎಲ್ಲೆಡೆ ಕೂಡ ನಾವು ಬಳಕೆಯನ್ನು ಮಾಡಲಿಕ್ಕೆ ಪ್ರಾರಂಭದ ಒಂದು ಹಂತದಲ್ಲಿ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇನ್ನು ಸ್ವಲ್ಪ ದಿನಗಳ ಕಾಲ ಈ ಫಾಸ್ಟ್ಯಾಗ್ಗಳು ಖಂಡಿತವಾಗಲೂ ಕೂಡ ಇದ್ದೇ ಇರುತ್ತೆ. ಏನು ಈ ಫಾಸ್ಟ್ಯಾಗ್ಗಳನ್ನು ಸಣ್ಣ ಸಣ್ಣ ರಸ್ತೆಗಳಲ್ಲಿ ಹಾಗೂ ಭವಿಷ್ಯದ ಬ್ಯಾಕಪ್ಗಳಾಗಿ ಆಯ್ಕೆಯನ್ನು ಮಾಡಿಕೊಂಡು ಸ್ವಲ್ಪ ದಿನಗಳ ಮಟ್ಟಿಗಾದರೂ ಕೂಡ ಫಾಸ್ಟ್ಯಾಗ್ಗಳು ಇರ್ಬೋದು. ಇದು GPS ಆಧಾರಿತ ಟೋಲ್ ವ್ಯವಸ್ಥೆ ಸಕ್ಸಸ್ಫುಲ್ ಆದ ನಂತರ ಖಂಡಿತವಾಗ್ಲೂ ಕೂಡ ನಮಗೆ ಮುಂದಿನ ದಿನಗಳಲ್ಲಿ ಫಾಸ್ಟ್ಯಾಗನ್ನು ಬಳಕೆಯನ್ನು ಮಾಡ್ತಕ್ಕಂಥದ್ದು ಸಂಪೂರ್ಣವಾಗಿ ನಿಂತು ಹೋದರೂ ಕೂಡ ಹೋಗ್ಬೋದು, ಎಲ್ಲ ರಸ್ತೆಗಳಲ್ಲಿಯೂ ಸಹ, ಎಲ್ಲ ಟೋಲ್ ರೋಡ್ಗಳಲ್ಲಿಯೂ ಸಹ. ನಾನು ಆಗಲೇ ಹೇಳಿದಾಗೆ ಇದೇ 2024ರ ಏಪ್ರಿಲ್ನಲ್ಲಿ ಏನು ಪೈಲಟ್ ಪ್ರಾಜೆಕ್ಟ್ಗಳಾಗಿ ದೊಡ್ಡ ದೊಡ್ಡ ಹೈವೇಗಳಲ್ಲಿ Atal Setu highway, Bengaluru Mysuru express highway ಈ ಥರ ಹೈವೇಗಳಲ್ಲಿ ಪೈಲಟ್ ಪ್ರಾಜೆಕ್ಟ್ಗಳು ಯಶಸ್ಸನ್ನು ಕಂಡ ನಂತರ ಈ ಒಂದು ಡೇಟಾ ಗೌಪ್ಯತೆ ಹಾಗೂ ಮುಂತಾದ ಯಾವುದೇ ತಾಂತ್ರಿಕ ಸಮಸ್ಯೆಗಳು ಕಂಡುಬಂದಲ್ಲಿ ಆ ಸಮಸ್ಯೆಗಳನ್ನು ತಕ್ಷಣವೇ ಪರಿಹಾರವನ್ನು ಮಾಡಿ ದೇಶಾದ್ಯಂತ ಇರತಕ್ಕಂತಹ ಎಲ್ಲ ಟೋಲ್ ರಸ್ತೆಗಳಲ್ಲಿಯೂ ಸಹ ಈ ಒಂದು GPS ಆಧಾರಿತ ಟೋಲ್ ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ಜಾರಿಗೆ ತರಬಹುದು. ಹಾಗಾಗಿ ಹೆದ್ದಾರಿಗಳ ಪ್ರಯಾಣದ ಅನುಭವವನ್ನು ಸಂಪೂರ್ಣವಾಗಿ ಪರಿವರ್ತನೆಯನ್ನು ಮಾಡ್ತಕ್ಕಂತಹ, ಟೋಲ್ ಬೂತ್ಗಳನ್ನು ಸಂಪೂರ್ಣವಾಗಿ ತೆಗೆದಾಕ್ತಕ್ಕಂತಹ ಒಂದು ಕೆಲಸವನ್ನು ಮುಂದಿನ ದಿನಗಳಲ್ಲಿ ಬಹುಶಃ ಮಾಡ್ಬೋದು. ಹಾಗಾಗಿ ದೇಶಾದ್ಯಂತ ಕೋಟ್ಯಾಂತರ ಪ್ರಯಾಣಿಕರು ಮತ್ತು ಸರಕು ಸಾಗಾಣಿಕೆದಾರರ ಪ್ರಯಾಣದ ಸಮಯ ಮತ್ತು ಅವರ ಅನುಕೂಲವನ್ನು ಇದು ಖಂಡಿತವಾಗ್ಲೂ ಕೂಡ ಸುಧಾರಿಸುತ್ತೆ ಅಂತೇಳಿ ಹೇಳ್ತಾ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು. ಇದೇ ರೀತಿಯಾಗಿರ್ತಕ್ಕಂತಹ ಉಪಯುಕ್ತ ಮಾಹಿತಿಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ stay tune. Thank you so much. Take care. Bye.